ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ಪೊಂಗಲ್ ಮಾಡೋಣ ಅಂತ ಕಾಲು ಕೆ ಜಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನ ಫಸ್ಟು ಚೆನ್ನಾಗಿ ಹುರ್ಕೊಳ್ಬೇಕು, ಕೆಂಪು ಬಣ್ಣ ಬರಬೇಕು ಅಲ್ಲಿವರೆಗೂ ಹುರ್ಕೊಳ್ಬೇಕು. ಅದು ಒಳ್ಳೆ ಪರಿಮಳ ಬರುತ್ತೆ. ಆಮೇಲೆ ಗೋಧಿ ಬ್ರೋಕನ್ ವೀಟ್, ಗೋಧಿ ನುಚ್ಚಿದ್ದ ಅದು ತೊಗೊಂಡಿದ್ದೀನಿ. ಅದೊಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಹೆಸರುಬೇಳೆ ಕಾಲು ಕೆ ಜಿ. ಅದನ್ನೆಲ್ಲ ಫಸ್ಟ್ ಚೆನ್ನಾಗಿ ತೊಳ್ಕೊಳ್ಬೇಕು.
ಹೆಸರುಬೇಳೆ ತೊಳೆದಾದ್ಮೇಲೆ ಹುರಿಲಿಕ್ಕಾಗಲ್ಲ, ಹುರಿದಾದ್ಮೇಲೆ ತೊಳೆಯೋದು ಈ ರೀತಿ ಕ್ರಮ ನಾನು ಉಪಯೋಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಹೆಸರುಬೇಳೆ ಗೋಧಿ ನುಚ್ಚು ಎಲ್ಲ ತೊಳೆದಾಗಿದೆ. ಇವಾಗ ನೀರು ಹಾಕಿ ಕುಕ್ಕರಲ್ಲೇ ಬೇಯಕ್ಕಿಡ್ತೀನಿ. ಎರಡು ಅಥವಾ ಮೂರು ವಿಷಲ್ ಬೆಂದರೆ ಸಾಕು. ನೀರು ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ ಮಾಮೂಲಿ. ಇವಾಗ ಒಂದು ಲೋಟಕ್ಕೆ ಎರಡೂವರೆ ಲೋಟ ನೀರು ಹಾಕಿದ್ದೀನಿ. ಆಮೇಲೆ ಹದ ಸೆಟ್ ಮಾಡ್ಕೊಳ್ಬೋದು.
ಗೋಧಿ ನುಚ್ಚು ಹೆಸರುಬೇಳೆ ಬೇಯೋಷ್ಟರೊಳಗೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡು ಖಾರ ಪೊಂಗಲಿಗೆ ಸಿಹಿ ಪೊಂಗಲಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಒಂದು ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದು ನನಗೆ ತುಂಬ ಇಷ್ಟವಾಗುತ್ತೆ, ತುಂಬ ಚೆನ್ನಾಗಿದೆ ಈ ಮೆಟೀರಿಯಲ್, ಸೂಪರಾಗಿ ಬೇಗ ಬೇಗ ಆಗುತ್ತೆ.
ತೆಂಗಿನಕಾಯಿ ಎಲ್ಲ ತುರಿದಾಗಿದೆ, ಅದನ್ನು ವೇಸ್ಟ್ ಮಾಡಲ್ಲ. ಜಾಸ್ತಿ ಅದು ಸ್ಕ್ರೇಪ್ ಮಾಡಿದರೆ ಕಪ್ಪು ಧೂಳು ಬರುತ್ತೆ, ಹಾಗಾಗಿ ಸ್ಪೂನಲ್ಲೇ ತೆಗೆಯೋದು. ಇವಾಗ ಖಾರ ಪೊಂಗಲಿಗೆ ಎಷ್ಟು ಮೆಣಸಿನ್ಕಾಳು ಬೇಕು ಖಾರಕ್ಕೆ ತಕ್ಕನಂಗೆ ಅದನ್ನ ಅರ್ಧಂಬರ್ಧ ಕ್ರಷ್ ಮಾಡ್ಕೊಳ್ಬೇಕು, ಪೂರ್ತಿ ಪುಡಿ ಮಾಡಲ್ಲ. ಈ ಕಡೆ ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡ್ಕೊಳ್ಳೋಣ, ಚೆನ್ನಾಗಿ ತೊಳಿಬೇಕು. ಮಳೆಗಾಲ ಅಲ್ಲಿ ಇಲ್ಲಿ ಬಿದ್ದಿರತ್ತೆ, ಹಾಗಾಗಿ ಚೆನ್ನಾಗಿ ತೊಳೆಯೋದು ಮುಖ್ಯ. ಎಲ್ಲ ಚೆನ್ನಾಗಿ ಹೆಚ್ಚಿಟ್ಟಿದ್ದೀನಿ. ತುರಿದಿರೋ ತೆಂಗಿನಕಾಯಿಯಲ್ಲಿ ಅರ್ಧ ಕಾಯಿ ಪೇಸ್ಟ್ ಮಾಡ್ಕೊಳ್ತೀನಿ. ಅದಕ್ಕೆ ಮೂರು ಅಥವಾ ನಾಲ್ಕು ಏಲಕ್ಕಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು.
ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು.
ಅದು ಸಿಹಿ ಪೊಂಗಲಿಗೆ. ಎಲ್ಲರೂ ಪೊಂಗಲ್ ಮಾಡ್ತಾರೆ, ನಾನು ನನ್ನ ಕ್ರಮದಲ್ಲಿ ಈ ರೀತಿಯಲ್ಲಿ ಪೊಂಗಲ್ ಮಾಡಿದ್ದೀನಿ. ಎಲ್ರಿಗೂ ಇಷ್ಟವಾಗುತ್ತೆ ಅಂತ ಭಾವಿಸ್ತೀನಿ. ಇವಾಗ ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಬೇಯಿಸಿಟ್ಟಿದ್ದೀವಲ್ವ, ಅದು ನೋಡಿ ಅಷ್ಟು ಚೆನ್ನಾಗಿ ಬೆಂದಿದೆ. ನಾನು ಸಿಹಿ ಪೊಂಗಲ್ ಮಾಡಬೇಕಾದ್ರೆ ಬೆಲ್ಲನೇ ಉಪಯೋಗಿಸೋದು. ಬೆಲ್ಲ ಹಾಕಿದರೆ ಅದರ ರುಚಿನೇ ಬೇರೆ ಇರುತ್ತೆ. ಸಕ್ಕರೆ ಹಾಕಿನೂ ಮಾಡ್ತಾರೆ. ಪೊಂಗಲಿಗೆ ಬೆಲ್ಲ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕ್ತೀನಿ. ಜಾಸ್ತಿ ಹಾಕಿದರೆ ಮುಖ ಕಟ್ಟದಾಗೆ ಆಗುತ್ತೆ, ತಿನ್ನೋಕ್ಕೂ ಆಗಲ್ಲ. ಹಾಗಾಗಿ ಸ್ವಲ್ಪ ಸಿಹಿ ಕಡಿಮೆ ಹಾಕಿದರೆ ನಾವು ಸ್ವಲ್ಪ ಜಾಸ್ತಿನೇ ತಿನ್ಬೋದು. ಇವಾಗ ಬಾಣಲಿಗೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿಯಾಗಿದೆ. ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಏನೇನು ಹಾಕಬೇಕು ಅದನ್ನೆಲ್ಲ ಹುರಿದು ಎತ್ತಿಟ್ಕೊಳ್ಬೇಕು.
ಜೊತೆಗೆ ನಾಲ್ಕು ಲವಂಗನೂ ಹಾಕ್ತಾ ಇದ್ದೀನಿ, ಅದರ ಪರಿಮಳನೂ ಚೆನ್ನಾಗಿರುತ್ತೆ.
ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಿದ್ದು ಕೊನೆಯಲ್ಲಿ ಸೇರಿಸಿದ್ರೂ ಆಗುತ್ತೆ, ಇಲ್ಲ ಈ ರೀತಿ ಮಾಡಿದರೂ ಆಗುತ್ತೆ. ನಾನು ಇವಾಗ ಬೇಯಿಸಿದ ಗೋಧಿ ರವೆ ಮತ್ತು ಹೆಸರು ಬೇಳೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಸ್ವೀಟಿಗೆ ಎಷ್ಟು ಬೆಲ್ಲ ಬೇಕು ಆ ಪ್ರಮಾಣದಲ್ಲಿ ನೋಡಿ ಹಾಕ್ಕೊಳ್ಬೋದು. ಜಾಸ್ತಿ ಬೇಕಂದರೆ ಜಾಸ್ತಿ, ಇಲ್ಲ ಸ್ವಲ್ಪ ಕಡಿಮೆ ಇರಲಿ ಅಂದರೆ ಕಡಿಮೆ. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಒಂದು ಚಿಟಿಕೆ ಅಥವಾ ಎರಡು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಏನೇ ಒಂದು ಸಿಹಿ ಮಾಡಬೇಕಾದ್ರೆ ಒಂಚೂರು ಉಪ್ಪು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಜೊತೆ ಏಲಕ್ಕಿ ಹಾಕಿ ರುಬ್ಕೊಂಡಿದ್ದೀನಲ್ವ, ಆ ಪೇಸ್ಟನ್ನು ಈ ಬಾಣಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ಬೇಕಾದರೆ ಮೇಲೆ ತುಪ್ಪ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಸಿಹಿ ಪೊಂಗಲಾಗಲಿ ಖಾರ ಪೊಂಗಲಾಗಲಿ ಸ್ವಲ್ಪ ನೀರು ನೀರಿರುವಾಗಲೇ ಇಳಿಸಿಟ್ರೆ ಆಮೇಲೆ ತಣ್ಣಗಾದ ನಂತರ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನೀರು ನೀರಿರುವಾಗಲೇ ಮುಕ್ಕಾಲ ಬೆಂದ ನಂತರನೇ ಇಳಿಸಿಟ್ಬಿಡ್ತೀನಿ. ಖಾರ ಪೊಂಗಲಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಜೀರಿಗೆ ಮತ್ತು ಕ್ರಷ್ ಮಾಡಿ ಇಟ್ಟಿದ್ದೀವಲ್ವ ಪೆಪ್ಪರ್, ಅದನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಎಣ್ಣೆಗೆನೆ ಕರಿಬೇವಿನ ಸೊಪ್ಪು ಹಾಕಿ ಹುರಿಯೋದ್ರಿಂದ ಪರಿಮಳನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕ್ಕೊಳ್ಬೋದು. ನಾನು ಕೊಬ್ಬರಿ ಇರಲಿಲ್ಲ. ಹಾಕಿ ಕಾಯಿ ತುರಿ ಈ ಥರ ಹುರಿದು ಹಾಕೋದು ತುಂಬ ಒಳ್ಳೆಯದು. ನಾವು ಜಾಸ್ತಿ ಪೊಂಗಲ್ ಮಾಡಿ ಇಟ್ಕೊಂಡಿರ್ತೀವಿ, ಇಲ್ಲ ಲಂಚ್ ಬಾಕ್ಸಿಗೆ ಮಾಡಿಕೊಂಡ್ರೆ ಹಸಿ ಹಾ ಕಾಯಿ ತುರಿ ಹಾಕಿದರೆ ಹಾಳಾಗೋ ಚಾನ್ಸ್ ಇರುತ್ತೆ. ಈ ಥರ ಹುರಿದು ಹಾಕಿದರೆ ಯಾವ ತೊಂದರೆನೂ ಇರಲ್ಲ, ಪೊಂಗಲ್ಲು ಜಾಸ್ತಿ ಟೈಮ್ ಉಳಿಯುತ್ತೆ. ಸ್ವಲ್ಪ ಅರಿಶಿಣ ಪುಡಿನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಹುರ್ಕೊಂಡಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಈ ಕ್ರಮದಲ್ಲಿ ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಮಾಡಿದ್ದೀನಿ. ಇದು ನಿಮಗೆ ಇಷ್ಟವಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ಹೇಗಿತ್ತು ಅನ್ನೋದನ್ನು ಬರೆಯೋದು ಮರಿಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಇದು ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ತೆಳ್ಳಗೆ ಮಾಡ್ಕೊಳ್ಬೋದು. ಬೇ ಅದು ತಣ್ಣಗಾಗ್ತಾ ತಣ್ಣಗಾಗ್ತಾ ಗಟ್ಟಿ ಆಗುತ್ತೆ. ಹಾಗಾಗಿ ಇಷ್ಟು ತೆಳ್ಳಗೆ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೋದು. ಇವಾಗ ಹುರಿದಿರೋ ಮಿಕ್ಸ್ ಇದೆಯಲ್ವ, ಚೆನ್ನಾಗಿ ಹುರಿದಿಟ್ಟಿದ್ದೀನಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಳ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ತುರಿದಿದ್ದು ಹಾಕಿದ್ದು ಸ್ಕಿಪ್ ಆಗಿದೆ, ಹಾಗಾಗಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಪರಿಮಳನೂ ಚೆನ್ನಾಗಿರುತ್ತೆ. ಖಾರ ಪೊಂಗಲಿಗೆ ಮತ್ತೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಹುರ್ಕೊಳ್ಬೇಕು. ಗೋಡಂಬಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸುಲಭವಾಗಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ನನ್ನ ಕ್ರಮದಲ್ಲಿ ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಳಗಿನ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನಕ್ಕೆ, ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಖಾರ ಪೊಂಗಲ್, ಸಿಹಿ ಪೊಂಗಲ್ ಎರಡು ರೆಡಿಯಾಗಿದೆ. ಬೇಕಾದರೆ ಮೇಲೆ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ಕೊಳ್ಬೋದು. ಕೊಬ್ಬರಿ ಇರಲಿಲ್ಲ, ಹಾಕಲಿಲ್ಲ.
ಈ ಕ್ರಮದಲ್ಲಿ ಸಿಹಿ ಪೊಂಗಲ್, ಕಾರ ಪೊಂಗಲ್ ಮಾಡಿದ್ದೀನಲ್ವ, ಅದು ವಿಡಿಯೋ ನೋಡ್ತಿರೋರಿಗೆ ಇಷ್ಟವಾದರೆ ನೀವು ಒಂದು ಸರ್ತಿ ಟ್ರೈ ಮಾಡಿ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.
Respect you all. Video ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳು. Thank you.